Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋನ ಮಾಡೋಣ ಅನ್ಕೊಂಡಿದ್ದೀನಿ. ತುಂಬ ದಿನ ಆಗೋಯ್ತು, ಎಲ್ರಿಗೂ ಕೂಡ ಸಾರಿ ಕೇಳ್ತೀನಿ, ನಂಗೆ ಟೈಮ್ ಇರಲಿಲ್ಲ ಮಾಡೋದಕ್ಕೆ. ಹಾಗೆ ಈ ಮಧ್ಯೆ ತುಂಬ ಅಂದರೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಬರ್ತಾ ಇತ್ತು, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗಲೂ ಅಷ್ಟೇ ಕಾಲನ್ನ ಚಾಚ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಮೊನ್ನೆ ಕಾಲು ಸ್ಲಿಪ್ಪಾಗಿ ಕಾಲು ಬಿದ್ದು ಸ್ವಲ್ಪ ಕಾಲು ನೋವಾಗಿದೆ. ಹಾಗಾಗಿ ಕಾಲನ್ನ ಜಾಸ್ತಿ ಹೊತ್ತು ಮಡ್ಚ್ಕೊಂಡು ಕೂರೋದಕ್ಕಾಗಲ್ಲ, ಹಾಗಾಗಿ ನಾನು ಕಾಲನ್ನ ಇವಾಗ ಚಾಚ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ಏನಾದರೂ ಒಂದು ಹೆಲ್ತ್ ಪ್ರಾಬ್ಲಮ್ಸು, ಮಕ್ಕಳ ಪ್ರಾಬ್ಲಮ್ಮು, ಅದು ಇದು ಇದ್ದೇ ಇರ್ತಾವಲ್ವ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರ ಜೊತೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಅವರು ನಾನು ಫ್ರೀ ಇದ್ದಾಗ ಅವ್ರು ಸಿಗಲ್ಲ, ಅವ್ರು ಫ್ರೀ ಇದ್ದಾಗ ನಾನು ಸಿಗಲ್ಲ. ಈ ಥರ ಆಗಿ ವಿಡಿಯೋ ತುಂಬ ಅಂದರೆ ತುಂಬಾ ಲೇಟ್ ಆಗೋಯ್ತು. ಆಲ್ಮೋಸ್ಟ್ ಒನ್ ಮಂತ್ ಆಯ್ತು ಅನ್ಸುತ್ತೆ ನಂಗೆ ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಪೋಸ್ಟ್ ಮಾಡಿ. ತುಂಬ ಜನ ಮೆಸೇಜ್ ಮಾಡಿ ಕೂಡ ಕೇಳ್ತಾ ಇದ್ರೆ, ಯಾಕೆ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡಲ್ವಾ ಮಾಡಲ್ವಾ ಅಂತ ಹೇಳಿ. ಹಾಗಾಗಿ ಇವತ್ತು ಆ ವಿಡಿಯೋಕ್ಕೂ ಕೂಡ ಕ್ಲಾರಿಟಿ ಕೊಟ್ಬಿಡೋಣ, ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋನು ಕೂಡ ಮಾಡಿಬಿಡೋಣ, ನಿಮ್ಮ ಕ್ವಶನ್ಸಿಗೂ ಆನ್ಸರ್ ಸಿಕ್ಕಂಗೆ ಆಗುತ್ತಲ್ವ. ಸೊ ಹಾಗಾಗಿ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋನ ಈಗ ಮಾಡ್ತಾ ಇದ್ದೀನಿ. ನೋಡಿ, ವಿಡಿಯೋ ಮಾಡ್ತಾ ಇದ್ದೀನಿ, ಬಟ್ ಅಲ್ಲಿ ಅವಳು ಗಲಾಟೆ ಮಾಡ್ತಿದ್ದಾಳೆ. ಈ ಥರ ಭ್ರಮರ ಈ ಕಡೆ ಬಂದು ಕೂತ್ಕೊಳ್ಳಮ್ಮ, ಕೂತ್ಕೋಬೇಕು.
Okay mummy.
ಹ್ಞೂ ಓಕೆ ಮಮ್ಮಿ, ಕೂತ್ಕೊ ಮಮ್ಮಿ, ಆ ಕಡೆ ಕೂತ್ಕೋಬೇಕು ಒಂದು ಸ್ವಲ್ಪ ಹೊತ್ತು, ಓಕೆನಾ?
ಸರಿ ಮಮ್ಮಿ.
ಸೊ ಈ ಥರ ಏನು ಮಾಡೋಕ್ಕಾಗಲ್ಲ, ಒಂದ್ಸಲ ಕಣ್ಣು ನೋವು, ಒಂದ್ಸಲ ಕಾಲು ನೋವು, ಒಂದ್ಸಲ ಹೊಟ್ಟೆ ನೋವು, ಇದು ಪ್ರಾಬ್ಲಮ್ಮು. ಈ ವರ್ಷ ಫುಲ್ ಹಿಂಗೆ ಇದೆಯೇನೋ ಗೊತ್ತಿಲ್ಲ, ಮುಂದಿನ ವರ್ಷ ನನಗೆ ಚೆನ್ನಾಗಿ ಆಗ್ಬೋದು ಅಂತ ನನ್ನ ಹೋಪ್. ಯಾಕಂದರೆ ಈ ಮಂತ್ ಡಿಸೆಂಬರ್ ಸ್ಟಾರ್ಟ್ ಆಗಿದ್ದೇ ಆಗಿದ್ದು ನನ್ಗೆ ಪಿಕ್ಚರ್ ಬಿಟ್ಟೋಯ್ತು ಅಂತ ಹೇಳ್ಬೋದು ಪ್ರತಿಯೊಂದೂ. ಭ್ರಮರ ನಿಜವಾಗ್ಲೂ ನನ್ಗೆ ಸಖತ್ ಇರಿಟೇಟ್ ಅನ್ಸ್ಬಿಡ್ತು ಈ ಡಿಸೆಂಬರ್ ಅನ್ನೋದು. ಯಾವಾಗ ಈ ಡಿಸೆಂಬರ್ ಮುಗಿಯುತ್ತಪ್ಪ, ಯಾವಾಗ ಎರಡ್ ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆಗುತ್ತೆ ಅನ್ನೋ ಥರ ವೇಟ್ ಮಾಡ್ತಾ ಇದ್ದೀನಿ. ಇನ್ನೇನೆ ಒನ್ ವೀಕ್ ಬುಧವಾರನೇ ನಮಗೆ ನ್ಯೂ ಇಯರ್ ಅನ್ನೋದು ಬರುತ್ತೆ. ಓಕೆ, ನೋಡೋಣ, ಮುಂದಿನ ವರ್ಷದಿಂದನಾದರೂ ನನ್ನ ಲೈಫ್ ಚೇಂಜ್ ಆಗುತ್ತೋ ಏನೋ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋನ ಬೇಗನೆ ಮಾಡಿಬಿಡ್ತೀನಿ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ನೀವು ಎಷ್ಟು ಕಷ್ಟ ಇದ್ರೂ ನಿಮ್ಮ ಫೇಸಲ್ಲಿ ಸ್ಮೈಲ್ ನೋಡಿ ನಿಮ್ಮ ಕಷ್ಟನೆಲ್ಲ ಮರಿತೀರಲ್ಲ, that's very good ಅಂತ ಹಾಕಿದ್ದಾರೆ. ಇದನ್ನ ಹಾಕಿರೋ ಶ್ರುತಿ ಅಂತ ಅನ್ಸುತ್ತೆ. ಸೊ ಅವರಿಗೆ ತುಂಬಾ thanks, ಯಾಕಂದ್ರೆ ನನ್ನ ಅಬ್ಸರ್ವ್ ಮಾಡಿದಿರಲ್ವ, ಸೊ ಅದಕ್ಕೆ ತುಂಬಾ thanks. ಏನಿಲ್ಲ, ಕಷ್ಟ ಅನ್ನೋದು ಬಂದೇ ಬರುತ್ತೆ, ಯಾವತ್ತಿದ್ರು ಕಷ್ಟ ಅನ್ನೋದು ತಪ್ಪಲ್ಲ. ನಾವು ಹುಟ್ಟಿದಾಗ್ನಿಂದ ಹಿಡಿದು ಸಾಯೋವರೆಗೂ ಕೂಡ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ತುಂಬಾ ದೊಡ್ಡ ಕಷ್ಟ ಅಲ್ಲ ಅಂದ್ರೂ ಕಷ್ಟ ಅನ್ನೋದು ಚಿಕ್ಕದಾಗಾಗ್ಲೂ ಇದ್ದೇ ಇರುತ್ತಲ್ವಾ.
Apple.
ಕಷ್ಟ ಅನ್ನೋದು ಮನುಷ್ಯರಿಗೆ ಇದ್ದೇ ಇರುತ್ತೆ, ಮನುಷ್ಯರಿಗಂತಲ್ಲ, ಒಂದು ಪ್ರಾಣಿ ಪಕ್ಷಿ ಯಾವುದಕ್ಕಾಗ್ಲಿ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಕಷ್ಟನ ನಾವು ನೆಂದು ನೆಂದು ಅಯ್ಯೋ ನಮ್ಗೆ ಕಷ್ಟ ಇದೆ, ಅಯ್ಯೋ ನಂಗೆ ಕಷ್ಟ ಇದೆ, ಅಯ್ಯೋ ನಂಗೆ ಕಷ್ಟ ಇದೆ ಅಂತ ಅನ್ಕೋತಾ ಇದ್ರೆ ನಿಜವಾಗ್ಲೂ ಎಷ್ಟು ಸಫರ್ ಪಡ್ತೀವಿ ಅಂತ ಅಂದ್ರೆ ತುಂಬಾನೇ ಸಫರ್ ಪಡ್ತೀವಿ. ಎಷ್ಟೊಂದು ಕ್ಷಣಗಳನ್ನ ನಾವು ಮಿಸ್ ಮಾಡ್ಕೋತೀವಿ ನಮ್ಮ ಲೈಫಲ್ಲಿ. ತುಂಬಾ ಅಂದ್ರೆ ತುಂಬಾ ಒಳ್ಳೊಳ್ಳೆ ಟೈಮ್ನ ಮಿಸ್ ಮಾಡ್ಕೋತೀವಿ. ಫ್ಯಾಮಿಲಿ ಜೊತೆ ಕುಂದ್ರಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ, ಮಕ್ಕಳ ಜೊತೆ ಅವ್ರ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ನಮ್ಗೆ ಕಷ್ಟ ಕಷ್ಟ ಅಂದ್ಕೊಂಡು ಸುಮ್ಮನೆ ಸ್ಮೈಲ್ ಮಾಡದೆ ಸುಮ್ಮನೆ ಏನೋ ಒಂದು ಕಡೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಹಾಗಾಗಿ ಬರೋದು ಬರ್ತಾ ಇರುತ್ತೆ, ಹೋಗೋದು ಹೋಗ್ತಾ ಇರುತ್ತೆ. ಸೊ ಬರೋದನ್ನ ಆಗೋದನ್ನ ಯಾರಿಂದನೂ ತಪ್ಸಕ್ಕಾಗಲ್ಲ, ಆ ಬ್ರಹ್ಮನಿಂದನೂ ಕೂಡ ತಪ್ಸಕ್ಕಾಗಲ್ಲ. ನಮ್ಮ ಜೀವನದಲ್ಲಿ ಹಿಂಗಾಗ್ಬೇಕಂತ ಇದ್ರೆ ಅದು ಹಾಗೇ ಆಗುತ್ತಲ್ವಾ. ಸೊ ಅದನ್ನ ಜಾಸ್ತಿ ಯೋಚನೆ ಮಾಡಿ ತಲೆ ಕೆಡ್ಸ್ಕೊಳೋದ್ಕಿಂತ ಬಂದಿದ್ ಬರ್ಲಿ ಹೋಗಿದ್ದೋಗ್ಲಿ ಅಂತಂದು ಹ್ಯಾಪಿಯಾಗಿರೋದು ಎಷ್ಟೋ ವಾಸಿ. ಹಾಗಾಗಿ ನಾನು ಅದನ್ನ ಮನವರಿಕೆ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ಹ್ಯಾಪಿಯಾಗಿರ್ತೀನಿ, ಸ್ಮೈಲ್ ಮಾಡ್ಕೊಂಡೆ. ನಿಮ್ಮಿಬ್ಬರ ಏಜ್ ಎಷ್ಟು? ಪ್ರೆಸೆಂಟ್ ನನ್ನ ಏಜು ಟ್ವೆಂಟಿ ನೈನ್. ಸೊ ಇವಾಗ ಟ್ವೆಂಟಿ ನೈನ್ ಪ್ರೆಸೆಂಟ್ ನನ್ನ ಏಜು. ನಮ್ಮ ಮನೆಯವ್ರಿಗೆ ಬಂದ್ಬಿಟ್ಟು ತರ್ಟಿ ಫೋರ್ ತರ್ಟಿ ಫೋರ್ ಅವ್ರಿಗೆ ಮೂವತ್ತ್ನಾಲ್ಕು ವರ್ಷ, ನನಗೆ ಇಪ್ಪತ್ತೊಂಬತ್ತು ವರ್ಷ. ಬೇರೆ ಮನೆ ಮಾಡೋ ಪ್ಲಾನಿಂಗ್ ಇದೆಯಾ? ಬೇರೆ ಮನೆ ಮಾಡೋ ಪ್ಲಾನಿಂಗ್ ಇತ್ತು, ನಿಜವಾಗ್ಲೂ ಇತ್ತು. ಬಟ್ ಇವಾಗ ಬೇಡ. ಅಂದರೆ ನಮ್ಮಮ್ಮ ಅಮ್ಮ ಬಂದ್ಬಿಟ್ಟು ಸ್ವಲ್ಪ ಎದುರ್ತಾರೆ, ಬಾಡಿಗೆ ಮನೆಗೆ ಹೋದ್ರೆ ಬಾಡಿಗೆ ಹೇಗೆ ಮೇಂಟೈನ್ ಮಾಡ್ತೀರಾ, ಮಕ್ಕಳನ್ನ ಹೇಗೆ ನೋಡ್ಕೋತೀರಾ ಅಂತ ಹೇಳ್ಬಿಟ್ಟು. ಹಾಗಾಗಿ ನನಗೆ ಬಾಡಿಗೆ ಮನೆ ಬೇಡ, ಇದು ಇರೋದು ಸ್ವಂತ ಮನೆನೇ, ಬಟ್ ಹೋದ್ರೆ ಲೀಸಿಗೆ ಹೋಗೋಣ, ಬಾಡಿಗೆ ಬೇಡ ಅಂತ ಅನ್ಕೊಂಡು ನಾನು ಸ್ಟಾಪ್ ಮಾಡಿದ್ದೀನಿ. ಬೇರೆ ಮನೆ ಮಾಡೋ ಪ್ಲಾನಿಂಗ್ ಇದೆಯಾ? ಇದೆ, ಅಂದ್ರೆ ಇವಾಗಿಲ್ಲ, ಸದ್ಯಕ್ಕಿಲ್ಲ. ಬೇರೆ ಮನೆ ಮಾಡ್ಬೇಕಂತಾನೆ ಇದೆ, ಓಕೆನಾ? ಅಂದ್ರೆ ಮಕ್ಕಳು ಎಜುಕೇಶನ್ಸ್ಗೆ, ಮಕ್ಕಳಿಗೆ ಒಂದು ಒಳ್ಳೆ ವಾತಾವರಣ ಸಿಗ್ಲಿ ಅನ್ನೋ ಕಾರಣಕ್ಕಾಗ್ಲಿ ನಾನು ಮಾಡ್ಬೇಕಂತ ಇದ್ದೀನಿ. ನೀವು ಮನೆ ಚೇಂಜ್ ಮಾಡ್ಬೇಕಂತ ಇದ್ರಲ್ಲ, ಆ ವಿಷಯ ಎಲ್ಲಿಗೆ ಬಂತು? ಸೇಮ್ ಮನೆಗೆ ಚೇಂಜ್ ಮಾಡ್ಬೇಕಂತ ಇದ್ದೀನಿ, ಬಟ್ ಇವಾಗಲ್ಲ, ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಆದ ತಕ್ಷಣನೇ, ಇವಾಗ ಲೀಸ್ ಅಮೌಂಟ್ ಎಷ್ಟಿದೆಯೋ ಸೊ ಅಷ್ಟು ಅಮೌಂಟ್ ನಮ್ಗೆ ಅಡ್ಜಸ್ಟ್ ಆದ ತಕ್ಷಣನೇ, ಸೊ ಅಮೌಂಟ್ ಅನ್ನೋದು ಅಡ್ಜಸ್ಟ್ ಆದ್ರೇನೆ ನಾನು ಮಾಡ್ತೀನಿ. ಅಂದರೆ ಇವತ್ತೇ ಅಡ್ಜಸ್ಟ್ ಆದರೆ ನಾಳೆನೇ ಮಾಡ್ತೀನಿ, ನಾಳೆ ಅಡ್ಜಸ್ಟ್ ಆದರೆ ನಾಡಿದ್ದೇ ಮಾಡ್ತೀನಿ. ಈ ಥರ ಅಮೌಂಟ್ ಅಡ್ಜಸ್ಟ್ ಆದ ತಕ್ಷಣನೇ ಮಾಡ್ಕೋತೀನಿ. ನೆಕ್ಸ್ಟ್, ಭ್ರಮರನ ಸ್ಕೂಲ್ಗೆ ಯಾವಾಗ ಸೇರಿಸ್ತೀರಾ? ಭ್ರಮರನ್ ಸ್ಕೂಲ್ಗೆ ಈ ಏನು ಎರಡು ಸಾವಿರದ ಇಪ್ಪತ್ತೈದು ಮತ್ತೆ ರೀಓಪನ್ ಆಗುತ್ತೆ ನೋಡಿ ಸ್ಕೂಲ್ ಇವಾಗ January, February, March, April. So ಅವಾಗಿಂದ ಅಡ್ಮಿಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗಲೇ ಅವಳು ಜಾಯಿನ್ ಮಾಡ್ತೀನಿ. ಸಾಕಪ್ಪ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ, ಫಸ್ಟ್ ಜಾಯಿನ್ ಮಾಡ್ತೀನಿ. ನಿಮ್ಮ ಮನೆಗೆ ಫ್ರಿಡ್ಜ್ ತಂದಿಲ್ಲ ಯಾಕೆ? ತುಂಬ ಜನದ ಕ್ವಶನ್ ಇದು. ನಿಮ್ಮ ಮನೆಗೆ ಫ್ರಿಡ್ಜ್ ಏನಕ್ಕೆ ತಂದಿಲ್ಲ? ಯೂಟ್ಯೂಬ್ ಮಾಡ್ತಾ ಇದ್ದೀರಾ ತಾನೇ, ಯೂಟ್ಯೂಬ್ ಮಾಡೋರು ಏನು ಎಲ್ಲ <coughs> ಸಾರಿ ಅಂದರೆ ನನ್ನ ಪರಿಚಯ ಅಂತಾರೆಲ್ಲ ಹೇಳ್ತಾರೆ, ನೀನು ಯೂಟ್ಯೂಬ್ ಮಾಡ್ತಾ ಇದೀಯಾ, ನಿನಗೆ ಅಮೌಂಟ್ ಎಲ್ಲ ಬರ್ತಾ ಇರುತ್ತೆ, ನೀನು ಫ್ರಿಡ್ಜ್ ತಗೋಬೋದಲ್ವಾ, ಏನಕ್ಕೆ ತಗೊಂಡಿಲ್ಲ, ನಿನ್ಗೆ ಯೂಸ್ ಆಗುತ್ತಲ್ವಾ ಅಂತ ಎಲ್ಲ ಹೇಳಿದ್ದಾರೆ. ಯೂಸ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ, ಯೂಸ್ ಆಗುತ್ತೆ. ಫ್ರಿಡ್ಜ್ ಇದ್ರೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಬಟ್ ಇವಾಗ ಏನಂದ್ರೆ ಸದ್ಯದ ಮಟ್ಟಿಗೆ ನನಗೇನು ಬೇಡ. ಯಾಕಂದ್ರೆ ನನಗಿರೋಂಥ ಒಂದಷ್ಟು ಕೆಲವೊಂದು ನನಗೆ ಆದಂಥ ಒಂದು ಕ್ವಶ್ ಇದು ಇದಾವೆ, ಅದನ್ನೆಲ್ಲ ನಾನು ಕ್ಲಿಯರ್ ಮಾಡ್ಕೋಬೇಕು. ನನಗೆ ಯಾವುದು ನನ್ನ ಮೇಲೆ ಒಂದು ಸಾಲ ಅನ್ನೋದಿರಬಾರ್ದು, ಒಂದಷ್ಟು ಕ್ಲಿಯರ್ ಮಾಡ್ಕೋಬೇಕು. ನನ್ನ ಮನೆ ಚೇಂಜ್ ಮಾಡಿದ ಮೇಲೇ ಅದನ್ನ ತಗೊಂಬರೋಣ ಅಂತ ಅನ್ಕೊಂಡಿದ್ದೀನಿ. ಸದ್ಯ ಇವಾಗ ಏನು ಪ್ಲಾನಿಂಗ್ ಇಲ್ಲ ನನಗೆ, ಆಯ್ತಾ? ಸೊ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಆಮೇಲೆ do you now driving scooty ಅಂತ ಹಾಕಿದ್ದಾರೆ. ನನಗೆ ಸ್ಕೂಟಿ ಫಸ್ಟಿಗೆಲ್ಲ ಓಡಿಸ್ತಾ ಇದ್ದೆ, ಮದುವೆಗಿಂತ ಮುಂಚೆ ನಾನು ಸ್ಕೂಟಿ ಓಡಿಸ್ತಾ ಇದ್ದೆ. ಬಟ್ ಇವಾಗ ನನಗೆ ಅದು ಗ್ರಿಪ್ ಇಲ್ಲ ಇವಾಗ. ಯಾಕಂದರೆ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಏನೋ ಆಯಿತು, ನಾನು ಓಡಿಸೇ ಇಲ್ಲ, ಟಚ್ ಕೂಡ ಮಾಡಿಲ್ಲ. ಹಾಗಾಗಿ ನನಗೆ ಅದು ಗ್ರಿಪ್ ಇಲ್ಲ. ನೋಡೋಣ ನೆಕ್ಸ್ಟ್ ನಮ್ಮನೆ ಕಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವ್ರು, ಬಾ ಕಲಿಸ್ತೀನಿ ಕಲಿಸ್ತೀನಿ ಹೋಗೋಣ ಅಂತ ಹೇಳಿ. ಬಟ್ ಆದರೂ ನಾನು ಹೋಗೋದಕ್ಕೆ ಮನ್ಸು ಮಾಡ್ತಾ ಇಲ್ಲ ಅಷ್ಟೇ. ಮಾಡಿದ್ರೆ ಏನು ಜಸ್ಟ್ ಒಂದು ವೀಕ್ ಒಳಗೆ ಅಂತೂ ನಾನು ಪಕ್ಕ ಕಲಿತೀನಿ. You cannot ಅಲ್ಲ you can't you buy ವಾ ಹಾಂ you cannot by you ಅಂದರೆ ವಾಷಿಂಗ್ ಮಿಷಿನ್ ಏನಕ್ಕೆ ತೊಗೊಂಡಿಲ್ಲ ಅಂತ ಹಾಕಿದ್ದಾರೆ. ಸೊ ವಾಷಿಂಗ್ ಮಿಷಿನ್ ನನಗೆ ಅದರ ನೆಸೆಸಿಟಿ ಇಲ್ಲ ಸದ್ಯಕ್ಕೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿರುವಂಥ ಪ್ಲೇಸ್ ನೋಡಿದ್ರೆ ಅರ್ಥ ಆಗುತ್ತೆ ಎಷ್ಟಿದೆ ಪ್ಲೇಸ್ ಅಂತ ಹೇಳಿ. ಹಾಗಾಗಿ ನನಗೆ ಅದು ಬೇಡ, ಅಂದರೆ ನನಗೆ ಹೆಲ್ಪ್ ಆಗುತ್ತೆ, ನಿಮ್ ಅಂದರೆ ನೀವು ತೊಗೊಂಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹಾಕಿದ್ರು ಅವರು. ಸೊ ಹೆಲ್ಪ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ನಿಜವಾಗ್ಲೂ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ತೊಗೊಂಡ್ರೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಏನಂದರೆ ನನಗೆ ಇವಾಗ ಸದ್ಯ ಇಲ್ಲಿ ಪ್ಲೇಸ್ ಇಲ್ಲ, ಇಟ್ಕೊಳಕ್ಕೆ ಪ್ಲೇಸ್ ಇಲ್ಲ. ಹಂಗಾಗಿ ನಂಗೆ ಬೇಡ, ಈಗ ತುಂಬ ಇಕ್ಕಟ್ಟಾಗ್ಬಿಡುತ್ತೆ ಅಂಥವನ್ನೆಲ್ಲ ತೊಗೊಂಬಂದು ತೊಗೊಂಬಂದು ನಾನು ತುಂಬಿಕೊಂಡೆ ಅಂದರೆ ತುಂಬ ಇಕ್ಕಟ್ಟ ಅನಿಸುತ್ತೆ. ಹಾಗಾಗಿ ನಾನು ಬೇಡ ಅಂತ ಹೇಳ್ಬಿಟ್ಟು ನಾನೇ ಸ್ಟಾಪ್ ಮಾಡಿದ್ದೀನಿ. ನೋಡೋಣ ಫ್ಯೂಚರಲ್ಲಿ ತಗೊಳೋ ಅಂತ ನನ್ನ ಹಣೆ ಬರದಲ್ಲಿ ಇದ್ರೆ ತಗೋತೀನಿ ಅಷ್ಟೆ. ಅಜಯ್ ಇಂಗ್ಲೀಷ್ ಮೀಡಿಯಮ್ ಅಥವಾ Kannada medium? Ajay English medium, Kannada medium ಅಲ್ಲ, English medium. Ajay school fees ಎಷ್ಟು? ಅಜಯ್ ಸ್ಕೂಲ್ ಫೀಸು ಅವನದು ಏನಂದ್ರೂ ಇಯರ್ಲಿ ಬಂದ್ಬಿಟ್ಟು ಒಂದು ಫಿಫ್ಟೀನ್ ತೌಸಂಡ್ ಆಗುತ್ತೆ, ಹದಿನೈದು ಸಾವಿರ ಆಗುತ್ತೆ ಅವನಿಗೆ. ಯಾಕಂದರೆ ಸ್ಕೂಲ್ ಫೀಸ್ ಆಗಿರ್ಬೋದು, ಬುಕ್ಸು, ಅವನದು school fees, books, note books, ಆಮೇಲೆ ಅವನಿಗೆ ಡ್ರೆಸ್ಸು ಅಂತ ಯೂನಿಫಾರ್ಮ್ಸ್ ಪ್ರತಿಯೊಂದು ಬಂದರೆ ಒಂದು ಫಿ ಹದಿನೈದು ಸಾವಿರ ಅಂತೂ, ಹದಿನೈದರಿಂದ ಹದಿನಾರು ಸಾವಿರ ಅಂತೂ ಆಗೇ ಆಗುತ್ತೆ. ನನ್ನ ಟಾರ್ಗೆಟ್ ಬಂದ್ಬಿಟ್ಟು ಅಷ್ಟಾಗ್ಬೋದು, ಹದಿನೈದರಿಂದ ಹದಿನಾರು ಸಾವಿರ ಆಗುತ್ತೆ ಫೀಸ್ ಎಲ್ಲ ಸೇರಿಸಿದ್ರೆ ಅಂತ.
ಅದಾದಮೇಲೆ ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ? ನಮ್ಮ ಹಸ್ಬೆಂಡು ಡ್ರೈ ಫ್ರೂಟ್ಸ್ ಶಾಪಲ್ಲಿ ವರ್ಕ್ ಮಾಡ್ತಾರೆ. ಮಸಾಲೆ, ಚಕ್ಕಿ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಮಾಡ್ತಾರಲ್ವ, ಸೊ ಅಂತ ಒಂದು ಶಾಪಲ್ಲಿ ಕೆಲಸ ಮಾಡ್ತಾರೆ. ಫಸ್ಟಿಗೆ ದಿನಸಿ ಸಾಮಾನು ಮಾಡ್ತಾರಲ್ವ, ಅಲ್ಲಿದ್ದರು. ಅದಾದಮೇಲೆ ಇಲ್ಲಿ ಇರೋದು. ಸೊ ಇವಾಗ ಅಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಮ್ಗೆ ಅಲ್ಲಿ ನಮ್ಮ ಮನೆಯವ್ರಿಗೆ ಅಡ್ಜಸ್ಟ್ ಆಗಿದೆ, ಹಾಗಾಗಿ ಅಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇಷ್ಟು ಕ್ವಶನ್ಸು. ಆಮೇಲೆ ಇನ್ನೊಂದು ನನಗೆ ಬರ್ಕೊಂಡಿಲ್ಲ, ಕೆಲವೊಂದು ಕ್ವಶನ್ಸಿಗೆ ಆನ್ಸರ್ ಮಾಡ್ತೀನಿ. ನಿಮ್ಮ ಮನೇಲಿ ಇರೋದು ನಿಮ್ಮ ಅಮ್ಮನ ಅಥವಾ ನಿಮ್ಮ ಮನೆಯವ್ರ ಅಮ್ಮನ ಅಂತ ಕೇಳಿದ್ರೆ, ನಮ್ಮ ಮನೇಲಿ ಇರೋದು ನಮ್ಮಮ್ಮ, ನಮ್ಮ ಮನೆಯವ್ರ ಅಮ್ಮ ಅಲ್ಲ. ನಮ್ಮ ಮನೆಯವ್ರ ಅಮ್ಮ ಬಂದ್ಬಿಟ್ಟು ಕೊಟ್ಟೂರಲ್ಲಿ ಇರೋದು. ಇದು ನಮ್ಮ ಅಮ್ಮ, ಇವರು ನಮ್ಮಮ್ಮ ಅವರು. ನಾವಿರೋದು ನಮ್ಮ ಅಮ್ಮನ ಮನೆಯಲ್ಲಿ. ಇವಾಗ ಇದು ನಮ್ಮ ಮನೆ ಆಗ್ಬಿಟ್ಟಿದೆ, ಅಂದ್ರೆ ಎಲ್ರ ಮನೆನೂ ಅಷ್ಟೇ. ಓಕೆನಾ? ಸೊ ಇಷ್ಟು. ಆಮೇಲೆ ನೆಕ್ಸ್ಟ್, ನಿಮ್ಮ ಅತ್ತೆ ಮನೆಗೆ ಹೋಗೋ ಪ್ಲಾನಿಂಗ್ ಇಲ್ವಾ ಅಂತ ಕೇಳಿದ್ರೆ, ನಮ್ಮ ಅತ್ತೆ ಮನೆಗೆ ಹೋಗೋ ಪ್ಲಾನಿಂಗು ನನಗೆ ಆಲ್ಮೋಸ್ಟ್ ಇವಾಗಿಲ್ಲ, ಸದ್ಯಕ್ಕಂತೂ ಇಲ್ಲ. ನೋಡೋಣ, ಹಣೆ ಬರದಲ್ಲಿ ಇತ್ತು ಅಂದರೆ ಫ್ಯೂಚರಲ್ಲಿ ಹೋಗೋದು, ಇಲ್ಲ ಅಂದರೆ ಇಲ್ಲ. ನನಗೆ ಅದನ್ನು ಏನು ನನಗೆ ಹೋಗ್ಬೇಕು ಹೋಗ್ಬಾರ್ದು ಅಂತಂದೇನಿಲ್ಲ, ಟೈಮ್ ಹೇಗೆ ಬರುತ್ತೋ ಹಾಗೆ ಅಷ್ಟೆ. ನೆಕ್ಸ್ಟು ತುಂಬ ಕ್ವಶನ್ಸ್ ಬಂದಿದ್ದವು, ಅದು ಎಲ್ಲ ನೆನ್ಪು ಮಾಡ್ಕೊಂಡು ಏನು ಮಾಡ್ಕೊಂಡು ಹೇಳ್ಬೇಕಲ್ವ, ಅದೇ ಮರ್ತೋಗುತ್ತೆ. ಎಷ್ಟಾಗಿದೆ ಕಮ್ಯುನಿಟಿ ಪೋಸ್ಟಲ್ಲಿ ಬಂದಿರೋಂಥದ್ದನ್ನ ಹೇಳಿದ್ದೀನಿ. ಕಮ್ಯುನಿಟಿ ಪೋಸ್ಟ್ ಬಿಟ್ಟು ಲೈವಲ್ಲಿ ಸಾರಿ ಸಾರಿ ಡೈಲಿ ವಿಡಿಯೋಸಲ್ಲಿ ಕೂಡ ಮೆಸೇಜಸ್ ಮಾಡ್ತಿದ್ರಿ. ಮತ್ತು ನೀವು ಕಲೆಕ್ಷನ್ಸ್ ಬಂದಿಲ್ವಾ ಅಂತ ಕೇಳಿ, ನೀವು ಕಲೆಕ್ಷನ್ಸ್ ಬಂದಿಲ್ಲ. ಮತ್ತು ಸೀರೆ ಸೇಲ್ ಸ್ಟಾಪ್ ಮಾಡಿಲ್ಲ ಅಂತ ಕೇಳಿದ್ರೆ, ಹೌದು ಸೀರೆ ಸೇಲ್ ಸ್ಟಾಪ್ ಮಾಡಿದೆ, ಮಾಡಿಲ್ಲ ಅಂತಂದಲ್ಲ, ಸಾ ಸ್ಟಾಪ್ ಮಾಡಿದ್ದೀನಿ. ಇವಾಗ ತರಿಸಿಲ್ಲ, ಹಾಗೆ ಮಾಡಲ್ಲ. ಯಾಕಂದರೆ ನನಗೆ ನನ್ನ ಫ್ಯೂಚರ್ ಯೂಸ್ ಆಗೋವಂಥದ್ದನ್ನ ನಾನು ಮಾಡ್ಕೋಬೇಕು, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಫ್ಯೂಚರಿಗೆ ಏನು ಯೂಸ್ ಆಗುತ್ತೋ, ಅಂದರೆ ನನಗೆ ದುಡಿಯೋದಕ್ಕೆ ಅದಕ್ಕೋಸ್ಕರ ಅಷ್ಟೇ. ಏನಂದರೆ ಪಾರ್ಲರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಹಾಗಾಗಿ ಪಾರ್ಲರ್ ಕೆಲ್ ಪಾರ್ಲರಿನ ಬಗ್ಗೆ ತಿಳ್ಕೊತಾ ಇದ್ದೀನಿ, ಮತ್ತು ಟೈಲರಿಂಗ್ ಇವೆರಡೂ ಕೂಡ ಕಲಿತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನು ಅದನ್ನು ಸ್ಟಾಪ್ ಮಾಡಿದ್ದೀನಿ, ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ಅದಕ್ಕೋಸ್ಕರ ಅಂತಲೇ ಅಲ್ವಾ ಸ್ವಲ್ಪ ಏನೋ ಸ್ಟಾಪ್ ಮಾಡಿದ್ದೀನಿ, ಮತ್ತೆ ಮಾಡಲ್ಲ ಅಷ್ಟೇ. ಸೊ ಇಷ್ಟು ಫ್ರೆಂಡ್ಸ್ ನನಗೆ ಬಂದಂಥ ಕ್ವಶನ್ಸಿಗೆ ಆನ್ಸರ್ ಮಾಡಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಹೇಳ್ರಿ ಅಂತಂದರೆ, ಯೂಟ್ಯೂಬ್ ಪೇಮೆಂಟ್ ಬಂದುಬಿಟ್ಟು ಅಷ್ಟು ಇಷ್ಟು ಅಂತಂದು ಬರಲ್ಲ. ಹೇಳ್ಬೇಕಂದ್ರೆ ಯೂಟ್ಯೂಬ್ ಪೇಮೆಂಟ್ ಅಷ್ಟು ಇಷ್ಟು ಅಂತ ಬರಲ್ಲ. ಒಂದು ತಿಂಗಳು ಕಡಿಮೆ ಬರುತ್ತೆ, ಒಂದು ತಿಂಗಳು ಹೆಚ್ಚು ಬರುತ್ತೆ, ಒಂದು ತಿಂಗಳು ಬರೋದೇ ಇಲ್ಲ, ಆ ಥರ. ಏನಂದ್ರೆ ಮಿನಿಮಮ್ ನಾನು ಒಂದು ಒಂಬತ್ತು ಹತ್ತರ ಮೇಲೇ ನಾನು ಒಂಬತ್ತು ಹತ್ತು ಈ ಥರ ನಾನು ತಗೋತೀನಿ ಪೇಮೆಂಟ್ನ. ಒಂದೊಂದು ಮಂತು ಆ ಅಮೌಂಟ್ ಬರಲ್ಲ, ಆದರೂ ಏನು ಮಾಡೋದಕ್ಕಾಗಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಎಲ್ಲದೂ ಕೂಡ ಕಲೀಲೇಬೇಕು. ಒಂದ್ಸಲ ತಗೋತೀವಿ, ಒಂದ್ಸಲ ತಗೊಳಲ್ಲ, ಒಂದ್ಸಲ ಕಡಿಮೆ ಬರುತ್ತೆ, ಒಂದ್ಸಲ ಜಾಸ್ತಿ ಬರುತ್ತೆ, ಈ ಥರ. ಒಂದೇ ಥರ ಅಂತ ಪೇಮೆಂಟ್ ಇರಲ್ಲ, ಪೇಮೆಂಟ್ ಅನ್ನು ಕಡಿಮೆನೂ ಇರುತ್ತೆ, ಜಾಸ್ತಿನೂ ಇರುತ್ತೆ. ಸೊ ಆ ಥರ.
ಸೊ ಈ ಇಷ್ಟು ನನಗೆ ಬಂದಂಥ ಕ್ವಶನ್ಸ್. ಟೈಲರಿಂಗ್ ಕಲಿತಿದ್ದೀರಾ ಅಂತ ಕೇಳಿದ್ರೆ, ಹೌದು ಟೈಲರಿಂಗ್ ಕಲಿತಾ ಇದ್ದೀನಿ. ಎಲ್ಲಿ ಕಲಿತಾ ಇದ್ದೀರಾ ಅಂತ ಕೇಳಿದ್ರು ಒಬ್ರು. ಟೈಲರಿಂಗ್ ಬಂದ್ಬಿಟ್ಟು ನಮ್ಮ ಏರಿಯಾದಲ್ಲೇ ಕಲಿತಾ ಇರೋದು. ಹಾಗಾಗಿ ನಾನು ಅಡ್ರೆಸ್ ಹಾಕಿಲ್ಲ, ಯಾಕಂದ್ರೆ ಅದು ಬರೋ ಬೇರೆ ಬೇರೆ ಕಡೆಯಿಂದ ಬರೋಕೆ ತುಂಬಾ ದೂರ ಅನ್ಸುತ್ತೆ ನಮ್ಮ ಏರಿಯಾ. ಯಾಕಂದ್ರೆ ಡೆಡ್ ಎಂಡ್ ನಮ್ದು ಇರೋದು ದಾವಣಗೆರೆ ಡೆಡ್ ಎಂಡು. ಹಂಗಾಗಿ ನೀವು ಏನಾದರೂ ಸಿಟಿ ಸೆಂಟರ್ ಸೆಂಟರ್ ಇರೋವಂಥದ್ದು ಇಲ್ಲ ನಿಮ್ಮ ಅಕ್ಕಪಕ್ಕ ಇರೋವಂಥದ್ದನ್ನ ನೀವು ಚಾಯ್ಸ್ ಮಾಡ್ಕೋಬೇಕು ಟೈಲರಿಂಗಿಗೆ. ಯಾಕಂದ್ರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಾವೆಲ್ಲಿ ಹೋಗಿ ಕಲಿತೀವಂದ್ರೆ ನಮಗೆ ನಿಯರ್ ಇರಬೇಕು, ನಮ್ಗೆ ಬೇಗ ಕಲಿಸೋಂಥವ್ರು ಬೇಕು. ಹಾಗಾಗಿ ನನಗೆ ನಿಯರ್ ಇರೋ ಕಡೆ ನಾನು ಚಾಯ್ಸ್ ಮಾಡಿದ್ದು. ಇನ್ನೂ ಕೂಡ ನಾನು ಬೇರೆ ಕಡೆ ಹೋಗ್ತಾ ಇದ್ದೆ, ಸೊ ಅದನ್ನ ಬಿಟ್ಟು ನಮ್ಮ ಮನೆ ಹತ್ರನೇ ನನಗೆ ಚಾಯ್ಸ್ ಮಾಡ್ಕೊಂಡು ಅಲ್ಲೇ ಹೋಗ್ತಾ ಇದ್ದೀನಿ. ಈ ಥರ ನಿಮಗೆ ಎಲ್ಲಿ ಕಂಫರ್ಟಬಲ್ ಇದೆಯೋ ಅಥವಾ ನಿಮಗೆ ಎಲ್ಲಿ ಬೇಗ ಹೋಗಿ ಬೇಗ ಬರೋಕ್ಕಾಗುತ್ತೋ ಅಂತ ಪ್ಲೇಸ್ನ ಹುಡ್ಕೊಳ್ಳಿ. ತುಂಬ ದೂರ ಅಂದರೆ ನಿಮಗೂ ಕೂಡ ಬರೋದಕ್ಕೂ ಹೋಗೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅದನ್ನು ಅಡ್ರೆಸ್ ಮೆನ್ಷನ್ ಮಾಡಲಿಲ್ಲ. ಸೊ ಇಷ್ಟು friends question and answer video. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಏನಾದರೂ ಕ್ವಶನ್ಸ್ ಇತ್ತು ಅಂದರೆ ದಯವಿಟ್ಟು ಕ್ವಶನ್ಸ್ನ ಕೇಳ್ಬೋದು. ನಾನು ವಿಡಿಯೋ ಮುಖಾಂತರ ನಾನು ಆನ್ಸರ್ ಮಾಡ್ತೀನಿ. ಅಂದರೆ ಈ ಥರ ಆನ್ಸರ್ ಮಾಡೋದಕ್ಕಾಗದೇ ಇದ್ರೂ ಕೂಡ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. So thank you for watching. ನಿಮ್ಮೆಲ್ಲ ಕ್ವಶನ್ಸಿಗೂ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. Thank you, bye.